ಹಾಯ್ ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇನ್ನೇನು ಸಂಕ್ರಾಂತಿ ಹಬ್ಬ, ನಮ್ಮ ಸುಗ್ಗಿ ಹಬ್ಬ ಬಂದೇ ಬಿಡ್ತು. ವರ್ಷದ ಮೊದಲ ಹಬ್ಬ ಸಂಕ್ರಾಂತಿ ಹಬ್ಬ, ಸುಗ್ಗಿ ಹಬ್ಬ ಅಂತ ನಮ್ಮ ಬೆಂಗಳೂರಿನ BTMಲ್ಲಿ ಸೆಕೆಂಡ್ ಸ್ಟೇಜ್ನಲ್ಲಿ BBMP park ಏನಿದೆ ಅಲ್ಲಿ ಒಂದು ಅವರೆ ಮೇಳ ನಡೀತಾ ಇದೆ.
ಯಾ, ನಾನು ರಾತ್ರಿ ನೋಡಿದ್ದು.
ಸೊ ಎಲ್ಲ ನಮ್ಮ ಹಳ್ಳಿಯ ಸೊಗಡು ನೋಡಿ, ನೋಡುತ್ತಲೇ ತಿಳಿತಾ ಇದೆ. ಕಬ್ಬಿನಿಂದ ಅಲಂಕಾರ ಮಾಡಿದ್ದು ಮತ್ತು ಭತ್ತದ ತೋರಣದಿಂದ ಅಲಂಕಾರ ಮಾಡಿರೋದು. ಇದನ್ನು ಉದ್ಘಾಟನೆ ಮಾಡಿರೋದು ರಾಮಲಿಂಗಾರೆಡ್ಡಿಯವರು, ನಮ್ಮ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿಯವರು ಬಂದು ಉದ್ಘಾಟನೆ ಮಾಡಿದ್ದಾರೆ. ಇದು BTM layout ಮತ್ತು ಕೆಂಪೇಗೌಡ BBMP ಗ್ರೌಂಡ್ನಲ್ಲಿ ಇರೋದಿದು. ಸೊ ನೋಡಿ, ಎಷ್ಟು ಚಂದವಾಗಿ ಎಲ್ಲ ಬೇಳೆ ಕಾಳುಗಳಿಂದ ಇಲ್ಲಿ ಸುಗ್ಗಿ ಹಬ್ಬನ ನಾವು ನೋಡ್ತಾ ಇದ್ದೀವಿ. ಇದು ಬೆಂಗಳೂರಿನಲ್ಲಿ ಇರುವ BTMನಲ್ಲಿ ನಾವು ನೋಡಬಹುದು. ಹಳ್ಳಿಗಳಲ್ಲಿ ಈ ಥರ ಸುಗ್ಗಿ ಹಬ್ಬ, ಅವರು ಬೆಳೆದಂಥ ಒಂದನ್ನು ಹೊಲಗಳಲ್ಲಿ ಬೆಳೆದದ್ದು ಈ ಥರ ಹಬ್ಬ ನೋಡ್ತೀವಿ. ಆದರೆ ನಮ್ಮ ಬೆಂಗಳೂರಿನಲ್ಲಿ ಅದು ಸಾಧ್ಯವಿಲ್ಲ ಅಂತ ಈ ಥರ ಒಂದು ನಮ್ಮ ಒಂದು BBMPಯವರು ಮಾಡಿದ್ದಾರೆ.
ಹ್ಞೂ.
ಹಳ್ಳಿಯಿಂದ ಎಲ್ಲ ಬಂದು ಇಲ್ಲಿ ಒಂದು ಮೇಳವನ್ನು ಆಚರಿಸುತ್ತಿದ್ದಾರೆ. ನೋಡಿ, ಅಲ್ಲಿ ಎಲ್ಲ ತರಹದ ಒಂದು ಇದು ಬೆಲ್ಲದ ಪಾನಕ. ಅಂದರೆ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಸ್ಕೂಲು ಈಚೆ ಕಡೆ ಒಂದು ಗೇಟ್ ಹತ್ರ ಇಟ್ಕೊಂಡು ಮಂಕ್ರೀಲಿ ಮಾರ್ತಾಯಿದ್ರು. ಬ್ಯಾಲ್ದಣ್ಣು ಅಂತ ಕರಿತಾಯಿದ್ರು ಅದನ್ನು. ಆವಾಗ ನಾವು ತಿಂದಿದ್ದು ತುಂಬ ರುಚಿಯಾಗಿದೆ ಮತ್ತು ಆರೋಗ್ಯಕ್ಕೂ ಈ ಹಣ್ಣು ತುಂಬ ಇಷ್ಟ ಮತ್ತು ತುಂಬ ಚೆನ್ನಾಗಿರುತ್ತೆ. ಜ್ಯೂಸಲ್ಲಿ ಚೆನ್ನಾಗಿತ್ತು ಮತ್ತು ನ್ಯಾಚುರಲ್ ಆಗಿತ್ತು. ಏನೋ ಒಂದು ಕೆಮಿಕಲ್ ಆಗಲಿ ಮತ್ತು ಏನೂ ಮಿಕ್ಸ್ ಮಾಡಿರಲಿಲ್ಲ.
ಚೆನ್ನಾಗಿದೆ ಇವೊಂದು ಅಲ್ಲಿ ಯಾವ್ದು ಹಾಕಿದ್ರಲ್ಲ ಅವರು.
ಆ ಹಣ್ಣಿನಿಂದ
ಅದು ಲೋಕಲ್.
ಗಣೇಶ.
ಮಾಡಿದಂಥ ಜ್ಯೂಸ್ ಇದು ತುಂಬ ಚೆನ್ನಾಗಿ ಇತ್ತು.
ಇದು ಚೆನ್ನಾಗಿದೆ. ಅವನು ಹೆಂಗಂದ್ರೆ ಧೂಳೆಲ್ಲ.
ಮತ್ತು ಇನ್ನು ಎಲ್ಲ ತರಾವರಿ ಇತ್ತು, ಮಕ್ಕಳ ಆಟಿಕೆಗಳು ಮತ್ತು ಪಿಂಗಾಣಿ ಬಟ್ಟಲು ತಟ್ಟೆಗಳು ಮತ್ತು ವಾಚು, ಕೀ ಚೈನು, ಬಟ್ಟೆ.
ಬಂತು.
ಸೊ ಎಲ್ಲ ಥರ ಇಂಥದ್ದು ಇಲ್ಲ ಅಂದರೆ ಎಲ್ಲ ಒಂದೇ ಕಡೆ ನಾವು ಇಲ್ಲಿ ನೋಡ್ತಾ ಇದ್ದೀವಿ.
ಸ್ಯಾರಿಗಳು, ಕಾಟನ್.
ಅವರೇ ಮೇಳದಲ್ಲಿ ಎಲ್ಲ ಸ್ಟಾಲುಗಳು ಒಂದು ಸುಮಾರು ಒಂದು 60-50 ಸ್ಟಾಲ್ ಹಾಕಿದ್ದಾರೆ. ಎಲ್ಲ ಥರ ಒಂದು ಗುಜರಾತ್ ಬಟ್ಟೆಗಳು, ರಾಜಸ್ಥಾನಿ ಸ್ಯಾರಿಗಳು ಮತ್ತು ಕ್ಲಿಪ್ಗಳು ಹೆಣ್ಣು ಮಕ್ಕಳಿಗೆ. ನಮಗಂತೂ ಈ ಥರ ಶಾಪಿಂಗ್ ಎಲ್ಲ ಒಂದೇ ಕಡೆ ಸಿಕ್ಬಿಡುತ್ತೆ. ಸೊ ಮೂರ್ತಿಯವರ ಜೇಬಿಗೆ ಇವತ್ತು ಚೆನ್ನಾಗಿ ಕತ್ತರಿ ಆಯಿತು.
ಜೋಬ್ ನೋಡ್ಕೊ, ನನಗೆ ನೋಡ್ತಾ ಇರ್ತಾರೆ.
ಸೊ ನೋಡಿ, ಪ್ಯಾಂಟು ತೊಗೊಂಡ್ರು ಮೂರ್ತಿಯವರು, ನೈಟ್ ಪ್ಯಾಂಟು ತೊಗೊಂಡ್ರು.
ನೋಡೋಕ್ಕೆ ಅಪ್ಪ ಇಸ್ಕೊಟ್ಟಿರೋದು.
ಸೊ ಹಂಗೆ ನೋಡ್ಕೊತ ನಾವು ಬಂದ್ವಿ.
ನೋಡಪ್ಪ, ಏನೋ ತಗೋತವ್ರೆ.
ನಮ್ಗೆ ಏನು ಅವಶ್ಯಕತೆ ಇದೆ ಅದನ್ನು ಮಾತ್ರ ನೋಡ್ಕೊಂಡು ತೊಗೊಂಡು ಮುಂದೆ ಹಂಗೆ ಬರ್ತಾಯಿದ್ವಿ.
ನೈಟ್ ಪ್ಯಾಂಟ್.
ಇಲ್ಲಿ ಸ್ಯಾರೀಸ್ ಎಲ್ಲ ನೋಡ್ತಾ ಇದ್ವಿ.
ಸೊ ಕಾಟನ್ ಸ್ಯಾರೀಸು ಮತ್ತು ಚಪ್ಪಲಿಗಳು ಎಲ್ಲ ಸ್ಟಾಲ್ ಹಾಕಿದ್ರು. ಮತ್ತು ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ.
ನಂಗೇನು ಬೇಡಪ್ಪ, ನಾನು ಮೊನ್ನೆ ಎಲ್ಲ ತಗೊಂಡಿದ್ದೆ.
ಇದು ಶನಿವಾರ ಮತ್ತು ಇವತ್ತು ಭಾನುವಾರ, ನಾಳೆ ಅಷ್ಟೇ ಇರೋದು. 8ನೇ ತಾರೀಕು ನಿನ್ನೆ. ಸೊ 8, 9, 10, 11 ಇಷ್ಟು ದಿವಸ ಇರುತ್ತೆ ಅಂತ ಅಲ್ಲಿ ಬೋರ್ಡ್ ಹಾಕಿದ್ರು. ಸೊ ಇನ್ನು ನಾಳೆ 11ನೇ ತಾರೀಕಿದು ಕ್ಲೋಸ್ ಆಗುತ್ತೆ, ಓಕೆನಾ? ಸೊ ಯಾರಾದರೂ ಅಲ್ಲಿ ಅವರೆಕಾಯಿ, ಗೆಣಸು ಎಲ್ಲ ಕೂಡ ಮಾರ್ತಾ ಇದ್ದಾರೆ.
ಡಿಮಾರ್ಟಲ್ಲಿ ತೊಗೊಂಡಿದ್ದೀನಲ್ಲ ಇದು.
ಸಂಕ್ರಾಂತಿ ಹಬ್ಬಕ್ಕೆ ತಗೋತಾ ಇದ್ರು. ಸೊ ಇನ್ನೇನು ಹಬ್ಬ ಬುಧವಾರ ಬಂತಲ್ವ, ಸೊ ನಮ್ಮ ಸುಗ್ಗಿಯ ಕಾಲದ ಹಬ್ಬದ ಒಂದು ತರಕಾರಿ ಎಲ್ಲ ಅಲ್ಲಿ ಸಿಗುತ್ತೆ. ಮತ್ತು ಇಲ್ಲಿ ನೋಡಿ ಎಲ್ಲ ಚೋಚೋಗಳು ಇರೋದು. ಮತ್ತು ಈ ಸೈಡೆಲ್ಲ ಪರ್ಸು ಎಲ್ಲ ಇತ್ತು, ಮತ್ತು ಬಟ್ಟೆಗಳು, ಮತ್ತು ಇದು ಲೈಟ್ಸು, ಎಲ್ಲ ಥರ ಸ್ಟಾಲ್ ಹಾಕಿದ್ದಾರೆ, ಇಂಥದ್ದಿಲ್ಲ ಅಂತ. ಇದು ಅದೇ ಸೋಫಾ ಕವರ್ಸು, ಆಮೇಲೆ ಜಲ್ಲಿ ಎಲ್ಲ. ಸೊ ಈ ವಿಡಿಯೋ ನೋಡ್ತಾ ಇರೋರು ಲೈಕ್ ಮಾಡಿ, ಶೇರ್ ಮಾಡಿ. ಯಾರಾದರೂ ಹೋಗೋರಿದ್ದರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹೊಸ್ದಾಗಿ ನೋಡ್ತಾಯಿದ್ರೆ ನಮ್ಮ ಬಿಂದ್ಯಾ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಾನು ಹಾಕೋ ಹೊಸ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು ಬೇಗ ತಲುಪುತ್ತೆ ಅಂತ ಹೇಳ್ತೀನಿ. ಸೊ ಇದು ಗುಲ್ಕನ್ನು ಮತ್ತು ಇದು ಬನ್ ಹಾಕ್ಕೊಂಡು ಮತ್ತು ಬಟರ್ ಹಾಕಿ ಕೊಡೋದು. ಇದು ಮೂರ್ತಿಯವರು ಮತ್ತು ಬಿಂದ್ಯಾ ಇಬ್ಬರು ತೊಗೊಂಡ್ರು. ಸೊ ತುಂಬ ಚೆನ್ನಾಗಿತ್ತು, ಹೈಜೆನಿಕ್ಕಾಗಿ ಎಲ್ಲ ಮೇಂಟೈನ್ ಮಾಡಿದ್ದಾರೆ, ತುಂಬ ಕ್ಲೀನಾಗೂ ಇದೆ. BBMPದು ಪಾರ್ಕ್ ಉದ್ಯಾನವನ ತುಂಬ ದೊಡ್ಡದು ಅಲ್ಲ ಚಿಕ್ಕದಲ್ಲ, ಕರೆಕ್ಟಾಗಿದೆ. ಮತ್ತು ಚೆನ್ನಾಗೂ ಇದೆ, ಮೇಂಟೈನ್ ಚೆನ್ನಾಗಿ ಮಾಡಿದ್ದಾರೆ.
ಟಿಶ್ಯೂ ಪೇಪರ್
ಓಡಾಡೋಕ್ಕೆಲ್ಲ ಫ್ರೀ ಆಗಿದೆ. ಎಲ್ಲ ಫ್ಯಾಮಿಲೀಸು ಫ್ರೆಂಡ್ಸು ಎಲ್ಲರೂ ಹೋಗ್ಬೋದು ನೋಡಿ. ಮತ್ತು ಮಕ್ಕಳು ಆಟಿಕೆಗಳಂತೂ ಬೇಜಾನಿದೆ, ಇಂಥದ್ದಿಲ್ಲ ಅನ್ನೋಂಗಿಲ್ಲ. ಹೊಸ ಹೊಸದೇನೋ ಪೆನ್ಗಳಂತೆ, ನಮಗೆ ಗೊತ್ತಿಲ್ಲ. ಬಿಂದ್ಯಾ ಎಲ್ಲ ನೋಡು, ಇದು ಏನು ಏನೇನೋ ಹೇಳ್ತಾಯಿದ್ಲು ಅದು ಇದು ಅಂತ. ಸೊ ನೋಡಿ ಎಷ್ಟು ಬಂತೆ ಮಾರ್ಕೆಟಿಗೆ ಅಂತ ನಮಗೆ ಈಗ ಗೊತ್ತಾಯಿತು. ಸೊ ಹಾಗೆ ನಮ್ಮ ಒಂದು ಹುಡುಗಿರ್ದು ಕ್ಲಿಪ್ಸು, ಹೇರ್ ಬ್ಯಾಂಡು ಎಲ್ಲ ನೋಡ್ಕೊತ ಹಾಗೆ ಏನೇನು ಬೇಕು ಅಂತೆಲ್ಲ ತೊಗೊತ ನಾವು ಹಾಗೆ ಮುಂದಕ್ಕೆ ಬರ್ತಾಯಿದ್ವಿ. ಇನ್ನು ಸ್ಟೀಲ್ ಬಟ್ಲು, ತಟ್ಟೆ, ಪ್ಲೇಟ್ಸು, ಆಮೇಲೆ ಪಿಂಗಾಣಿದು ವಯರು, ಬಟ್ಟೆ ಒಣಗಾಕೋದು ಪ್ರತಿಯೊಂದು ಇತ್ತು ಅಲ್ಲಿ, ಇಂಥದ್ದಿಲ್ಲ ಅಂತ ಇಲ್ಲ. ಸೊ ಅಲ್ಲಿ ಮತ್ತು ಬೆಲೆಗಳು ಕೂಡ ಅಲ್ಲಿ ಹಾಕಿದರು ಸ್ಟಾಲಲ್ಲಿ, ಬಾರ್ಗಿಂಗ್ ಇಲ್ಲ, ಫಿಕ್ಸ್ಡ್ ರೇಟು ಅಂತ. ಸೊ ಕೀ ಚೈನ್ಸು, ಬಾಲ್ಸು ಎಲ್ಲ ಇತ್ತು. ಸೊ ಇದು ಮಕ್ಕಳು ಆಟ ಆಡೋಕ್ಕೂ ಒಂದು ಆಟ ಆಡೋದು ಇತ್ತು. ಮತ್ತು ಒಂದು ಟ್ರೈನ್ ಥರನೂ ಇದೆ ಅಲ್ಲಿ.
ಸಾಯಂಕಾಲ ಆಗ್ತಾ ನಾವು ಹೋಗಿದ್ದು ಒಂದು 3:30ಗೆ ಹೋದ್ವಿ. ಸಂಜೆ 6 ಗಂಟೆ ಆಯ್ತಾ ಆಯ್ತಾ ತುಂಬ ಜನ ಕ್ರೌಡ್ ಆದರು. ಸೊ ಇವಾಗ ಚಳಿಗಾಲ ಅಲ್ವಾ, ಬಿಸಿ ಬಿಸಿ ಅವರೆಕಾಳು, ನಾವು ಅವರೇದ್ದು ಅವರೇ ಬೇಳೆಯಿಂದ ಮಾಡಿರೋವಂಥ ಒಂದು ಮಸಾಲೆ ವಡೆ ತೊಗೊಂಡ್ವಿ. ಆಮೇಲೆ ಅಕ್ಕಿ ರೊಟ್ಟಿ ಸಕ್ಕತ್ತಾಗಿತ್ತು ಮತ್ತು ಟೇಸ್ಟ್ ಮಾತ್ರ. ಅವರೇ ಇದು ಬೇಳೆ ಸಾರು ಹೇಗೆ ಮನೇಲಿ ಮಾಡ್ತೀವಿ ಅದೇ ಥರ ಇತ್ತು. ಇದು ಒಂದು ಪ್ರೋಗ್ರಾಮ್ ಮಾಡ್ತಾಯಿದ್ರು ಅಲ್ಲಿ, ತುಂಬ ಚೆನ್ನಾಗಿ. ನಾವು ಒಂದು 5 ನಿಮಿಷ ಕುತ್ಕೊಂಡು ನೋಡಿಕೊಂಡು ಬಂದ್ವಿ. ಸೊ ಇದು ಎಲ್ಲ ಅವರೇ ಬೇಳೆ ಹಾಕಿ ಮಾಡಿರೋವಂಥ ಒಂದು ತಿಂಡಿಗಳು, ಐಸ್ ಕ್ರೀಮ್ ಆಗಿರ್ಬೋದು, ಪಾಯಸ, ಒಬ್ಬಟ್ಟು, ವಡೆ ಮತ್ತು ಸಾರು, ಪಲಾವು, ಜಾಮೂನು, ಥರಾವರಿ ಸೂಪು, ಅವರೆ ಬೇಳೆ ಸೂಪು, ತರಯಾವರಿ ಅಂಥದ್ದು ಇಲ್ಲಿ ಇದೆ. ಮಿಕ್ಸ್ಚರ್ಗಳು ಸಹ ಅವರೇ ಬೇಳೆಗಳು ಪ್ರತಿಯೊಂದರಲ್ಲಿ ಇಲ್ಲಿ ಅವರೇ ಬೇಳೆನ ನಾವಿಲ್ಲಿ ನೋಡ್ತೀವಿ. ಅವರೇ ಬೇಳೆ ಮೇಳದಲ್ಲಿ ಅವರೇ ಬೇಳೆ ಸ್ಪೆಷಲ್. ಕಾಂಡಿಮೆಂಟ್ಸಲ್ಲೂ ಅಷ್ಟೇ ಅವರೇ ಬೇಳೆ ನೋಡಿ, ಅವರೇ ಬೇಳೆ ಹಾಕಿದ್ದು ತುಂಬ ಚೆನ್ನಾಗಿತ್ತು ಮತ್ತು ಟೇಸ್ಟ್ ಅಂತೂ ಸೂಪರಾಗಿದೆ. ದಯವಿಟ್ಟು ಯಾರಾದರೂ ಹೋಗಿ ಎಲ್ಲರೂ ಫ್ರೆಂಡ್ಸು ಎಲ್ಲ ಫ್ಯಾಮಿಲೀಸು ಇಂಥ ಒಂದು ಹೋದರೆ ನಮ್ಮ ಹಳ್ಳಿ ಸೊಗಡನ್ನ ನಾವು ಬೆಳೆಸ್ದಂಗಾಗುತ್ತೆ ಮತ್ತು ನಾಲ್ಕು ಜನಕ್ಕೆ ಮಕ್ಕಳಿಗೂ ಎಲ್ಲ ತೋರಿಸ್ದಂಗಾಗುತ್ತೆ ಅಂತ ನನ್ನ ಒಂದು ಅನಿಸಿಕೆ. ಸೊ ನೋಡಿ, ಅದು ಬಿಟ್ಟು ಮತ್ತು ಬೇರೆ ಇತ್ತು ಅಂದರೆ ಈ ಪನ್ನೀರು ರೋಲು, ಚಾಟ್ಸು ಆ ಥರ ಕೂಡ ಇದೆ ಅಲ್ಲಿ. ಹೀಗೆ ನೋಡ್ಕೊತ ನಾವೆಲ್ಲ ತಿನ್ಕೊಂಡು ಎಂಜಾಯ್ ಮಾಡ್ಕೊಂಡು ವೀಕೆಂಡ್ನ ಮಸ್ತಾಗಿ ನೋಡ್ಕೊಂಡು ಬಂದ್ವಿ. ಸೊ ಇನ್ನೇನು ಎಲ್ಲ ಸುಗ್ಗಿ ಹಬ್ಬ ಬರ್ತಾಯಿದೆ ಬುಧವಾರಕ್ಕೆ, ಅದಕ್ಕೆ ನಮಗೆ ಶಾಪಿಂಗ್ ಅಲ್ಲೇ ಕೂಡ ಆಯಿತು. ಸೊ ಇಲ್ಲಿಗೆ ಈ ವಿಡಿಯೋ ನೋಡ್ತಾ ಇರೋರೆಲ್ಲರೂ ಒಂದು ಲೈಕ್ ಕೊಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ. ಈ ಒಂದು ಅವರೇ ಬೇಳೆ ಮೇಳ BTM second ಸ್ಟೇಜಲ್ಲಿ BBMP ಗ್ರೌಂಡಲ್ಲಿ ಬರೋದು. ಸೊ ನೋಡಿ, ನಾವು ಪರ್ಚೇಸ್ ಮಾಡಿದಂಥ ವಸ್ತುಗಳು ಎರಡು ನೈಟ್ ಪ್ಯಾಂಟು ಮೂರ್ತಿಯವ್ರದ್ದು, ಇದು ಏನು ಪೆನ್ನು ಮತ್ತು ಏನೋ ಕಲರ್ ಮಾಡೋದು ತೊಗೊಂಡಿದ್ದಾಳೆ, ಜೆಲ್ಲಿ ತೊಗೊಂಡಿದ್ದಾಳೆ ಬಿಂದ್ಯಾ ಅವರು. ಆಮೇಲೆ ಕೀ ಚೈನ್ ಮೂರು, ಮೂರ್ತಿಯವ್ರ ವಾಚು, ನಾನು ಒಂದು ಪ್ಯಾಂಟ್ ತೊಗೊಂಡೆ, ಅದು ಚೆನ್ನಾಗಿತ್ತು ಡಿಸೈನು ಎಲ್ಲ ಕಲರ್ ಕಲರ್ ಆಗಿದೆ ಅಂತ. ಆಮೇಲೆ ಮೂರ್ತಿಯವರು ಪೆನ್ ತೊಗೊಂಡ್ರು, ಚೆನ್ನಾಗಿದೆ ಅಂತ. ಆಮೇಲೆ ಒಂದು ಪರ್ಸ್ ತೊಗೊಂಡೆ, ಅದು ತುಂಬ ಒಂದು ಕ್ಲಾಸಿಕ್ ಆಗಿದೆ ಪರ್ಸು, ತುಂಬ ಇಷ್ಟ ಆಯಿತು. ತೊಗೋಬೇಕು ಅಂತ ತುಂಬ ದಿವಸದಿಂದ ಆಸೆ ಇತ್ತು, ಅದು ತೊಗೊಂಡೆ. ಸೊ ಇಷ್ಟು ನಮ್ಮ ಶಾಪಿಂಗ್ ಆಗಿ ತಿಂಡಿ ಎಲ್ಲ ತಿಂದು ಮನೆ ಕಡೆ ಬಂದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಇಲ್ಲಿಗೆ ಈ ವಿಡಿಯೋ ನಾನು ಮುಕ್ತಾಯ ಮಾಡ್ತಾಯಿದ್ದೀನಿ.
ಅದು ಹಿಂಗೆ ಹೇಳ್ದೆ ಬಂದ್ಬಿಡ್ತು.
ಆ ಪೆನ್ನಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕಲರ್ ಮಾಡಿದ್ರೆ ಆಯಿತು, ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಅಲ್ಲಿ ಯಾವ ಕಲರ್ ಇದೆಯೋ ಆ ಕಲರ್ ಮೇಲೆ ಬರುತ್ತೆ, ಅದು ಕಲರ್ ಆಗ್ತಾ ಇರುತ್ತೆ. ಸೊ ಜಸ್ಟ್ ಒಂಚೂರು ನೀರು ಹಾಕ್ಬೇಕಷ್ಟೆ.